ನಮಸ್ಕಾರ ವೀಕ್ಷಕರೇ, ತಮಗೆ ಮತ್ತೊಮ್ಮೆ ಪುಷ್ಪಾ ಕಿಚನ್ಗೆ ಸ್ವಾಗತ. ನಾನು ಇವತ್ತು ಮಾಡ್ತಾ ಇರೋದು ಜೋಳದ ಹಿಟ್ಟದ ರೊಟ್ಟಿ. ಅದಕ್ಕೆ ಈ ಲೋಟದಿಂದ 3 ಲೋಟ ಜೋಳದ ಹಿಟ್ಟು ತೊಗೊಂಡೇನಿ. ಆಮೇಲೆ 2.5 ಲೋಟ ಹೆಸರಿಗೆ ನೀರು ಹಾಕೇನಿ. ಅದು ಚೆನ್ನಾಗಿ ಕುದಿಬೇಕು. ಈ ಥರ ಚೆನ್ನಾಗಿ ಕುದಿಬೇಕು. ಕುದ್ದ ನಂತರ ಆಫ್ ಮಾಡಿ ಇಲ್ಲಿ ಕೆಳಗಡೆ ಇಳಿಸ್ಕೊಂಡು ಒಂಚೂರು ಗಂಟಿರ್ಲಾರ್ದಗತೆ ಇದನ್ನು ಕಲಿಸ್ಕೋಬೇಕು. ಈ ಥರ ಏನು ಬಿಸಿನೀರು ಕಾಸಿ ಇದನ್ನು ಮಾಡಿದ್ವಲ್ಲ, ಅದರದಾಗ ಈ ಥರ ಎಲ್ಲ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಬಿಡಬೇಕು. ಬಿಟ್ಟ ನಂದ ತಕ್ಷಣ ಎಲ್ಲ ಸೆಟ್ ಆಗುತ್ತೆ. ಆಮೇಲೆ ಈ ಥರ ಸ್ವಲ್ಪ ತೊಗೊಂಡು ಕಲಿಸ್ಕೋಬೇಕು. ಸ್ವಲ್ಪ ಸ್ವಲ್ಪ ತಣ್ಣೀರನ್ನ ಹಾಕ್ಕೊಂಡು ಕಲಿಸ್ಕೋಬೇಕು. ಥರ ಸ್ವಲ್ಪ ಸಾಫ್ಟ್ ಆಗಬೇಕು. ಚೆನ್ನಾಗಿ ಮಿದ್ದಬೇಕು ಇದನ್ನು ಹಿಟ್ಟನ್ನ ಈ ಥರ ಮಿದ್ದಿ ಕಲಿಸ್ಕೋಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕಿ. ಆಲ್ರೆಡಿ ಬಿಸಿನೀರ್ದಾಗ ಸ್ವಲ್ಪ ಬೆಂದೇ ಬೆಂದಿರ್ತದೆ ಹಿಟ್ಟು, ಆದರೂ ಒಂದು ಸ್ವಲ್ಪ ಚೆನ್ನಾಗಿ ಕಲಿಸ್ಕೊಂಡ್ರೆ ರೊಟ್ಟಿ ಚೆನ್ನಾಗಿ ಬರುತ್ತೆ. ಈ ಥರ ಇದನ್ನು ಕೈಯಲ್ಲೇ ರೌಂಡ್ ಮಾಡ್ಕೋಬೇಕು ನೀವು ತಟ್ಕೊಂಡು ಚೆನ್ನಾಗಿ. ಮತ್ತೊಮ್ಮೆ ಚೆನ್ನಾಗಿ ಕೈಯಲ್ಲೇ ಸ್ವಲ್ಪ ಹಿಟ್ಟು ತೊಗೊಂಡು ಮಿದ್ದುಬಿಟ್ಟು ಅದನ್ನು ಕಲಿಸ್ಕೊಂಡು ಅಕ್ಕಿ ಹಿಟ್ಟನ್ನ ತೊಗೊಂಡೇನಿ. ನೀವು ಬೇಕಾದರೆ ಜೋಳದ ಹಿಟ್ಟು ತೊಗೋಬೋದು. ನಾ ಅದಕ್ಕೆ ಹಚ್ಚಲಿಕ್ಕೆ ಅಕ್ಕಿ ಹಿಟ್ಟು ತೊಗೊಂಡೆ. ಈ ಥರ ಕೈಲೇ ತಟ್ಕೋಬೇಕು. ಕೆಲವೊಬ್ಬರಿಗೆ ತಟ್ಲಿಕ್ಕೆ ಬರಲಿಲ್ಲ ಅಂದರೆ ಇಷ್ಟು ಸ್ವಲ್ಪ ಮುಕ್ಕಾಲು ಭಾಗ ತಟ್ಕೊಂಡು ಈ ಲಟ್ಟಣಿಗೆ ಏನಿದೆಲ್ಲ ಒಂದು ಸ್ವಲ್ಪ ಹಿಂಗೆ ಹಿಟ್ಟು, ಒಣ ಹಿಟ್ಟು ಹಚ್ಕೊಂಡು ಇದರ ಮೇಲೆ ಹಿಟ್ಟು ಉದುರಿಸ್ಕೊಂಡು ಸ್ವಲ್ಪ ತುದಿ ಇಷ್ಟೇ ಇದನ್ನು ಮಾಡ್ಕೋಬೇಕು. ನಮ್ಮ ಮನೇಲಿ ಸ್ವಲ್ಪ ಹಂಚು ಚಿಕ್ಕದಿರೋದ್ರಿಂದ ನಾನು ಸ್ವಲ್ಪ ಚಿಕ್ಕದೇ ಮಾಡ್ತಾಯಿದ್ದೀನಿ. ಇಷ್ಟು ಶೇಪ್ ಇದನ್ನಾಗುತ್ತೆ. ಎಲ್ಲೇ ಒಂಚೂರು ಕ್ರ್ಯಾಕ್ ಬಿದ್ದರೆ ಅಲ್ಲಿ ಒಂದು ಸ್ವಲ್ಪ ಹಿಟ್ಟು ಹಿಂಗೆ ಇದನ್ನು ಮಾಡ್ಕೊರಿ, ಸರಿ ಹೋಗುತ್ತೆ. ಹಂಚು ಕಾಯಲಿಕ್ಕೆ ಇಟ್ಟಿದ್ದೆ ಫಸ್ಟಿಗೆ. ಅದಕ್ಕೆ ಈ ಥರ ಒಂದು ಬಟ್ಟೆ ತಗೋಬೇಕು. ಈ ಬಟ್ಟೆನ ಈ ನೀರಲ್ಲೇ ಹಿಂಗೆ ಅದ್ಕೊಂಡು ಚೆನ್ನಾಗಿ ಹಿಂಡ್ಕೊಂಡು ಈ ಥರ ಹಿಂಡಬೇಕು. ಹಿಂಡಿ ಇದ್ರ ಮೇಲೆ ಏನು ಒಣ ಹಿಟ್ಟಿರುತ್ತಲ್ಲ, ಅದು ಸ್ವಲ್ಪ ಈ ಥರ ತಕ್ಕೊಂಡು ಬಿಡಬೇಕು ಅಷ್ಟೆ. ನೀರು ಹಾಕಿದ್ದು, ನೀರು ಬಟ್ಟೆಲೆ ಏನು ಫುಲ್ ಸರೌಂಡಿಂಗ್ ಹಾಕಿದ್ದೆಲ್ಲ ಅದು ನೀರು ನೋಡಿರಿ, ಈ ಥರ ಇಂಗಬೇಕು, ಇಲ್ಲ ಡ್ರೈ ಆಗಬೇಕು. ಈ ಥರ ಟರ್ನ್ ಮಾಡಿದ್ಮೇಲೆ ಈ ಥರ ಬೇಯಬೇಕು. ಥರ ತುದಿಗೆ ಈ ಥರ ಹಿಡ್ಕೊಂಡು ಹಿಡ್ಕೊಂಡು ಇಲ್ಲ ಬಟ್ಟೆ ಪ್ರೆಸ್ ಮಾಡ್ಕೋಬೇಕು ಇಲ್ಲೇ, ಆವಾಗ ಚೆನ್ನಾಗಿ ಇದನ್ನಾಗುತ್ತೆ. ನೋಡಿ, ಎರಡೂ ಕಡೆ ಈ ಥರ ಬೇಯಬೇಕು. ಹಾಂ, ಇದು ಈ ಥರ ಇದನ್ನು ಡ್ರೈ ಆದಮೇಲೆ ಹಿಂಗೆ ತಿರುಗಿಸ್ತೇವಲ್ಲ, ಈ ಥರ ಇದನ್ನು ಆವಾಗಿಂದ ಒಂದು ಸ್ವಲ್ಪ ಹೊತ್ತಿತ್ತು, ಹಾಗಾಗಿ ಮತ್ತೆ ಟರ್ನ್ ಮಾಡ್ಕೊಂಡೀನಿ. ಈ ಥರ ಉಬ್ಬಬೇಕು, ಅಲ್ಲಲ್ಲೇ ಇದನ್ನು ಆಗಬೇಕು. ಆಮೇಲೆ ಈ ಥರದ್ದು ಯಾವ್ದಾರ ಒಂದು ಬಟ್ಟೆ ಇದನ್ನು ಮಾಡಿಕೊಂಡು ಈ ಥರ ರೌಂಡ್ ಹೊಡಿಬೇಕು. ಇದು ಅರ್ಧ ಒಂದು 3-4 ಸ್ಪೂನು ಎಣ್ಣೆ ಹಾಕೀನಿ. ಎಣ್ಣೆ ಹಾಕಿದ ನಂತರ ಸಾಸಿವೆ, ಇದಕ್ಕೆ ಸಾಸಿವೆ, ಜೀರಿಗೆ, ಇಂಗು, ಉದ್ದಿನಬೇಳೆ ಹಾಕಿದೆ. ಆಮೇಲೆ ಇದು ಹಸಿ ಶುಂಠಿ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲ ಮಿಕ್ಸಿ ಮಾಡ್ಕೊಂಡೀನಿ. ಮಿಕ್ಸಿ ಮಾಡ್ಕೊಂಡ ನಂತರ ಅದನ್ನು ಸ್ವಲ್ಪ ಫ್ರೈ ಆದಮೇಲೆ ಬರೀ ಈರುಳ್ಳಿನ ಈರುಳ್ಳಿ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಹಾಕಿದ ನಂತರ ಚೆನ್ನಾಗಿ ಬಾಡಿಸ್ಕೊಂಡು ಬಿಡಬೇಕು. ಇದನ್ನೆಲ್ಲ ಫುಲ್ ಕಲಿಸ್ಕೊಂಡು ಬಿಡಬೇಕು. ಕಲಸಿದ ಮೇಲೆ ಸ್ವಲ್ಪ ಇದು ಈರುಳ್ಳಿ ಸಾಫ್ಟ್ ಆಗಬೇಕು. ಒಂದು ಚಿಕ್ಕದು ಸ್ಪೂನ್ಲೆ ಅರಿಶಿನ. ಇದನ್ನು ಚೆನ್ನಾಗಿ ಕಲಿಸ್ಕೋಬೇಕು ಮಸಾಲೆನ. ಇದು ಸ್ವಲ್ಪ ಇದನ್ನಾಗಿದೆ, ಮೆತ್ತಗಾಗಿದೆ. ಹಾಗಾಗಿ ಅದರ ಜೊತೆ ಟೊಮೊಟೊನೂ ಹಾಕಿಬಿಡ್ತೇನೆ. ಇದು ಆ್ಯಕ್ಚುಲಿ ಲಿಕ್ವಿಡ್ ಪಲ್ಯ ಅಲ್ಲ, ಡ್ರೈ ಪಲ್ಯ. ಕಾಳಿದೆಲ್ಲ ಹುರುಳಿಕಾಳು. ಇವತ್ತು ನಾ ಮಾಡ್ತಾ ಇರೋದು ಹುರುಳಿಕಾಳಿಂದ ಪಲ್ಯ. ಫಸ್ಟಿಗೆ ನಾನು ಬೇಯಿಸಿ ಇಟ್ಕೊಂಡು ಬಿಟ್ಟಿದ್ದೆ ಕುಕ್ಕರಲ್ಲೇ. ಬರೀ ಒಂದು ಈ ಥರ ಕಾಳೇ ಇರಬೇಕು ಅಂತಂದರೆ ಒಂದು ಎರಡು ವಿಸಲ್ ಅಷ್ಟೇ ಇದನ್ನು ಮಾಡಬೇಕು. ಈ ಕಾಳು ಪಲ್ಯಕ್ಕೆ ಇದು ಕಾಯಿ ತುರಿ, ಸ್ವಲ್ಪ ಕಾಯಿ ತುರಿ ಹಾಕಿದರೆ ಚೆನ್ನಾಗಿರುತ್ತೆ. ಆಮೇಲೆ ಕೊತ್ತಂಬರಿ ಸೊಪ್ಪು. ಇದನ್ನು ಎಲ್ಲ ಹಾಕಿ ಚೆನ್ನಾಗಿ ಒಂದು 5 ನಿಮಿಷ ಇದರ ಜೊತೆ ಹೊಂದ್ಕೊಳ್ಳಿಕ್ಕೆ ಬಿಡಬೇಕು. ಆವಾಗ ಏನು ನೀವು ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಇದನ್ನು ಮಾಡ್ಕೊಂಡಿರಲ್ಲ, ಅದನ್ನೆಲ್ಲ ಹೊಂದ್ಕೊಳ್ಳುತ್ತೆ ಇದಕ್ಕೆ. ರೊಟ್ಟಿ ಏನು ಮಾಡೋದು ತೋರಿಸಿದ್ದಿಲ್ಲ, ಆ ರೊಟ್ಟಿಗೆ ಈ ಕಾಳಿನ ಪಲ್ಯ ಹಚ್ಕೊಂಡು ಅಥವಾ ಈ ರೊಟ್ಟಿಗೆ, ಜೋಳದ ರೊಟ್ಟಿಗೆ ಎಣ್ಗಾಯಿ ಪಲ್ಯ, ಆಮೇಲೆ ಚಿಕ್ಕ ಚಿಕ್ಕದು ಖಾರದ್ದು ದೊಣ್ಣೆ ಮೆಣ್ಸಿನ್ಕಾಯಿ ಬರ್ತಾವೆ, ಅದರದ್ದು ಎಣ್ಗಾಯಿ ಪಲ್ಯ ನೀವು ಮಾಡ್ಕೊಂಡು ತಿನ್ಬೋದು. ಸಬ್ಸ್ಕ್ರೈಬ್ ಮಾಡಿ. Thank you.